Hi friends, welcome to Mayu cooking ವಿಲೇಜ್ಗೆ ಸ್ವಾಗತ. ನೋಡಿ, ಎಷ್ಟು ಚೆನ್ನಾಗಿ ಬದನೆಕಾಯಿ ಎಣ್ಣೆಗಾಯಿ ಬಂದಿದೆ. ಇದೇ ರೀತಿ ಹೇಗೆ ಮಾಡುವುದು ನೋಡೋಣ ಬನ್ನಿ. ಮೊದಲು ಬದನೆಕಾಯಿಯನ್ನು ಚೆನ್ನಾಗಿ ತೊಳೆದಿಟ್ಟುಕೊಳ್ಳಿ. ಬದನೆಕಾಯಿ ತೊಳೆದ ನಂತರ ಮೇಲಿನ ತುದಿ ಮಾತ್ರ ಕಟ್ ಮಾಡಿಕೊಳ್ಳಿ. ನೋಡಿ, ನಾನು ಯಾವ ರೀತಿ ತೋರಿಸ್ತಾ ಇದ್ದೀನಿ ಅದೇ ರೀತಿ ನೀವು ಎಲ್ಲ ಬದನೆಕಾಯಿಯನ್ನು ಕಟ್ ಮಾಡಿಕೊಳ್ಳಿ. ಒಂದು ಪಾತ್ರೆಗೆ ನೀರನ್ನು ತೆಗೆದುಕೊಂಡು ಬದನೆಕಾಯಿಯನ್ನು ಪ್ಲಸ್ ಆಕಾರದಲ್ಲಿ ಕಟ್ ಮಾಡಿ ನೀರಿನಲ್ಲಿ ಹಾಕಿಕೊಳ್ಳಿ. ಬದನೆಕಾಯಿ ನೀರಿನಲ್ಲಿ ಹಾಕುವುದರಿಂದ ಕಪ್ಪಾಗುವುದಿಲ್ಲ. ಅದಕ್ಕೋಸ್ಕರ ಬದನೆಕಾಯಿ ಕಟ್ ಮಾಡಿದ ನಂತರ ಪಾತ್ರೆಗೆ ಹಾಕಿಕೊಳ್ಳಿ. ನೋಡಿ, ನಾನು ಯಾವ ರೀತಿ ತೋರಿಸ್ತಾ ಇದ್ದೀನಿ ಅದೇ ರೀತಿ ನೀವು ಹಾಕಿಕೊಳ್ಳಿ. ಕಡೆಗೆ ಶೇಂಗಾ ಬೀಜವನ್ನು ಹಾಕಿ ಚೆನ್ನಾಗಿ ಹುರಿದುಕೊಳ್ಳಿ. ಹುರಿದು ತಟ್ಟೆಗೆ ಹಾಕಿ. ನಂತರ ಅದೇ ಕಡೆಗೆ 2 ಸ್ಪೂನ್ ಬಿಳಿ ಎಳ್ಳು, 1 ಸ್ಪೂನ್ ಗುರೆಳ್ಳು ಅಥವಾ ಕಾರೋಳು ಹಾಕಿ ಚೆನ್ನಾಗಿ ಹುರಿದುಕೊಳ್ಳಿ. ಅದೇ ಕಡೆಗೆ 1 ಕಪ್ ಕೊಬ್ಬರಿ ತುರಿಯನ್ನು ಹುರಿದು ತಣ್ಣಗಾಗಲು ಬಿಡಿ. ಶೇಂಗಾ ಬೀಜ ತಣ್ಣಗಾಗುವ ತನಕ ಶುಂಠಿ ಮತ್ತು ಬೆಳ್ಳುಳ್ಳಿಯನ್ನು ಕುಟ್ಟಿಕೊಳ್ಳಿ. ತಣ್ಣಗಾದ ನಂತರ ಮಿಕ್ಸರ್ ಜಾರಿಗೆ ಹಾಕಿ ಪುಡಿ ಮಾಡಿಕೊಳ್ಳಿ. ಈ ಬದನೆಕಾಯಿ ಎಣ್ಗಾಯಿಗೆ ಇದೇ ಮಸಾಲ ಮೇನ್, ಅದಕ್ಕೋಸ್ಕರ ಇದು ತರಿತರಿಯಾಗಿ ರುಬ್ಬಿಕೊಳ್ಳಿ. ನೋಡಿ, ಇಷ್ಟು ತರಿತರಿಯಾಗಿ ಪುಡಿ ಮಾಡಿಕೊಂಡರೆ ಸಾಕು. ಈ ಮಿಶ್ರಣಕ್ಕೆ 2 ಸ್ಪೂನ್ ಖಾರದ ಪುಡಿ ಹಾಕಿಕೊಳ್ಳಿ. ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟನ್ನು ಹಾಕಿಕೊಂಡರೂ ನಡೆಯುತ್ತದೆ. ಇದಕ್ಕೆ ಅರ್ಧ ಸ್ಪೂನ್ ಗರಂ ಮಸಾಲ, ಅರ್ಧ ಸ್ಪೂನ್ ಧನಿಯಾ ಪುಡಿ, ಅರ್ಧ ಸ್ಪೂನ್ ಅರಿಶಿನ ಪುಡಿ, 1 ಸ್ಪೂನ್ ಹೋಮ್ಮೇಡ್ ಮಸಾಲ, 1 ಸ್ಪೂನ್ ಉಪ್ಪು ಅಥವಾ ರುಚಿಗೆ ತಕ್ಕಷ್ಟು ಎಲ್ಲವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಈ ಮಿಶ್ರಣಕ್ಕೆ 4 ಸ್ಪೂನ್ ಹುಣಸೆ ರಸ ಹಾಕಿ, 2 ಸ್ಪೂನ್ ಎಣ್ಣೆಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ನೋಡಿ, ನಾನು ಯಾವ ರೀತಿ ತೋರಿಸ್ತಾ ಇದ್ದೀನಿ ಅದೇ ರೀತಿ ಮಾಡಿಕೊಳ್ಳಿ. ಕಟ್ ಮಾಡಿರುವ ಬದನೆಕಾಯಿಯೊಳಗೆ ಈ ಮಿಶ್ರಣವನ್ನು ತುಂಬಿಕೊಳ್ಳಬೇಕು. ನೋಡಿ, ನಾನು ಯಾವ ರೀತಿ ತುಂಬುತ್ತಾ ಇದ್ದೀನಿ ಅದೇ ರೀತಿ ನೀವು ತುಂಬಿ ಪ್ಲೇಟ್ನಲ್ಲಿಡಿ. ಎಲ್ಲ ಬದನೆಕಾಯಿಯನ್ನು ತುಂಬಿಕೊಂಡ ನಂತರ ನೋಡಿ, ನಾನು ಎಲ್ಲ ಬದನೆಕಾಯಿಗಳು ತುಂಬಿಕೊಂಡಿದ್ದೇನೆ. ಈ ರೀತಿ ತುಂಬಿಕೊಂಡು ಪಕ್ಕಕ್ಕಿಡಿ. ಇಷ್ಟೊಂದು ಮಸಾಲೆ ಉಳಿದಿದೆ. ಒಂದು ಕಡೆಗೆ ಎಣ್ಣೆಯನ್ನು ಹಾಕಿಕೊಳ್ಳಿ. ಈ ಬದನೆಕಾಯಿ ಎಣ್ಣೆಗಾಯಿ ಮಾಡುವುದರಿಂದ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿಕೊಳ್ಳಿ. ನಾನು ಇಲ್ಲಿ 5 ಸ್ಪೂನ್ ಎಣ್ಣೆಯನ್ನು ಹಾಕಿಕೊಂಡಿದ್ದೇನೆ. ಇದಕ್ಕೆ 1 ಸ್ಪೂನ್ ಜೀರಿಗೆ, ಸಾಸಿವೆ, 1 ಕಟ್ ಮಾಡಿರುವ ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಕರಿಬೇವಿನ ಎಲೆಯನ್ನು ಹಾಕಿ ಚೆನ್ನಾಗಿ ಹುರಿದುಕೊಳ್ಳಿ. ಈ ಈರುಳ್ಳಿಯ ಸ್ವಲ್ಪ ಕಲರ್ ಚೇಂಜ್ ಆದರೆ ಸಾಕು. ನಾವು ಇದಕ್ಕೆ ಬದನೆಕಾಯಿ ಹಾಕಿ ಹುರಿಯುವುದರಿಂದ ತುಂಬ ಗೋಲ್ಡನ್ ಕಲರ್ ಬರುವ ಅವಶ್ಯಕತೆ ಇರುವುದಿಲ್ಲ. ಇಷ್ಟೊಂದು ಕಲರ್ ಬಂದರೆ ಸಾಕು. ಇದಕ್ಕೆ ತುಂಬಿರುವ ಬದನೆಕಾಯಿಯನ್ನು ಹಾಕಿ ಚೆನ್ನಾಗಿ ಹುರಿದುಕೊಳ್ಳಿ. ನೋಡಿ, ನಾನು ಯಾವ ರೀತಿ ಮಾಡ್ತಾ ಇದ್ದೀನಿ ಅದೇ ರೀತಿ ನೀವು ಮಾಡಿಕೊಳ್ಳಿ. ಈ ಬದನೆಕಾಯಿ ಎಣ್ಣೆಗಾಯಿ ಪಲ್ಯ ರೊಟ್ಟೆ ಜೊತೆ ಅಂತೂ ತುಂಬ ಟೇಸ್ಟಿಯಾಗಿರುತ್ತದೆ. ನಮ್ಮ ಬೀದರ್ ಕಡೆ ಅಂತೂ ತುಂಬ ಇಷ್ಟಪಡ್ತಾರೆ. ನೋಡಿ, ಇದು ಒಂದು ಸಲ ನಾ ಹೇಳುವ ರೀತಿಯಲ್ಲಿ ಮಾಡಿಕೊಳ್ಳಿ, ತುಂಬ ಟೇಸ್ಟಿಯಾಗಿರುತ್ತದೆ ಹಾಗೂ ಸುಲಭವಾಗಿ ಮಾಡಿಕೊಳ್ಳಬಹುದು. ನೋಡಿ, ಉಳಿದಿರುವ ಮಸಾಲೆಯನ್ನು ಹಾಕಿ ನಂತರ 1 ಕಪ್ ನೀರನ್ನು ಹಾಕಿಕೊಂಡರೆ ಸಾಕು. ಈ ಬದನೆಕಾಯಿ ಎಣ್ಣೆಗಾಯಿ ಪಲ್ಯಕ್ಕೆ ನೀರು ಜಾಸ್ತಿ ಬೇಕಾಗಿರುವುದಿಲ್ಲ. ನೋಡಿ, ಈ ರೀತಿ ಮಾಡಿ 2 ನಿಮಿಷ ಬೇಯಿಸಿಕೊಳ್ಳಿ. ಬೆಂದ ನಂತರ 1 ಸ್ಪೂನ್ ಬೆಲ್ಲವನ್ನು ಹಾಕಿಕೊಳ್ಳಿ. ಬೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ನೋಡಿ, ಎಷ್ಟು ಚೆನ್ನಾಗಿ ಎಣ್ಣೆ ಮೇಲೆ ಬಂದಿದೆ. ಬದನೆಕಾಯಿ ಬೆಂದ ನಂತರ ಎಣ್ಣೆ ಎಲ್ಲ ಬಿಟ್ಟು ಬಿಡುತ್ತದೆ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸಿ ಮಿಕ್ಸ್ ಮಾಡಿಕೊಳ್ಳಿ. ಖಡಕ್ ರೊಟ್ಟಿ ಜೊತೆ ಅಂತೂ ತುಂಬ ಟೇಸ್ಟಿಯಾಗಿರುತ್ತದೆ. ನೋಡಿ, ಈ ರೀತಿ ಒಂದು ಸಲ ಮಾಡಿಕೊಳ್ಳಿ, ನಿಮಗೂ ತುಂಬ ಇಷ್ಟವಾಗುತ್ತದೆ. ನನ್ನ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.